Audio Jungle.
ನೀವು ನೋಡ್ತಿದ್ದೀರಾ TV forty six Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡಬಿದ್ರೆ ಆಳ್ವ ಶಿಕ್ಷಣ ಪ್ರತಿಷ್ಠಾನವು ಫೆಬ್ರವರಿ ಏಳರಂದು ನುಡಿಸಿರಿ ಮತ್ತು ವಿರಾಸತ್ ಕಾರ್ಯಕ್ರಮಕ್ಕೆ ಹಾಗೂ ಫೆಬ್ರವರಿ ಹದಿಮೂರರಿಂದ ಹದಿನೈದರವರೆಗೆ ಪಟ್ಟಣದಲ್ಲಿ ಹಮ್ಮಿಕೊಂಡಿರುವ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆ ಅನಾವರಣ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಸಹಕಾರವಿದೆ ಎಂದು ಮಲೆನಾಡು ವೀರಶೈವ ಸಮಾಜದ ಅಧ್ಯಕ್ಷ ಮೂಗ್ಲಿ ಧರ್ಮಪ್ಪ ಹೇಳಿದ್ದಾರೆ.
ಮಂಗಳವಾರ ಪತ್ರಿಕಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಟ್ಟಣದಲ್ಲಿ ಬಿಆರ್ ಅಂಬೇಡ್ಕರ್ ಹಾಗೂ ಬಸವಣ್ಣ ಅವರ ಪ್ರತಿಮೆಗಳು ಅನಾವರಣಗೊಂಡಿದ್ದು, ಇದೀಗ ಫೆಬ್ರವರಿ ಹನ್ನೊಂದರಂದು ಹೇಮಾವತಿ ಸೇತುವೆಯ ದಡೆಯ ಮೇಲೆ ರೋಟರಿ ಸಂಸ್ಥೆಯ ಸಹಕಾರದಲ್ಲಿ ಹೇಮಾವತಿ ಪ್ರತಿಮೆ ಉದ್ಘಾಟನೆಗೆ ಸಿದ್ಧಗೊಂಡಿದ್ದು, ಫೆಬ್ರವರಿ ಹದಿನಾಲ್ಕರಂದು ನಾಡಪ್ರಭು ಕೆಂಪೇಗೌಡರ ಪ್ರತಿಮೆ ಲೋಕಾರ್ಪಣೆ ಕಾರ್ಯಕ್ರಮ ಹಾಗೂ ಏಳರಂದು ಆಳ್ವ ಶಿಕ್ಷಣ ಪ್ರತಿಷ್ಠಾನದಿಂದ ನುಡಿಸಿರಿ ವಿರಾಸತ್ ಕಾರ್ಯಕ್ರಮ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಸಂಜೆ ಐದು ಗಂಟೆಗೆ ನಡೆಯಲಿದ್ದು, ಈ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಸಮಾಜದ ಹಾಗೂ ಇತರ ಎಲ್ಲ ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು.
ಮಧ್ಯದಲ್ಲಿ ಬಸವಣ್ಣವರು, ಅಲ್ಲಿಂದ ಮುಂದಕ್ಕೆ ಹೋದರೆ ಸಂವಿಧಾನ ರಚನೆಯಲ್ಲಿ ಮಾಡಿದಂಥ ಬಸವಣ್ಣವರು ಮತ್ತು ಅಂಬೇಡ್ಕರು, ಆ ಕಡೆ ಲಾಸ್ಟಿಗೆ ಹೋದರೆ ಹೇಮಾವತಿ ಪ್ರತಿಮೆ ಶೀಘ್ರದಲ್ಲೇ ಅದು ಕೂಡ ಅನಾವರಣಗೊಳ್ಳಲಿದೆ. ಈ ಈ ಕಾರ್ಯಕ್ರಮಕ್ಕೆ ಇದು ಕೂಡ ಒಂದು ನಾಡ ಹಬ್ಬವಾಗಿ ನಾಡಪ್ರಭುಗಳಿಗೆ ನಾವೆಲ್ಲ ತೋರಿಸುವಂಥ ಒಂದು ಗೌರವವಾಗುತ್ತೆ. ಅದರಿಂದ ಈ ಎರಡು ಕಾರ್ಯಕ್ರಮಗಳಿಗೂ ಎಲ್ಲ ಜಾತಿ ಜನಾಂಗದವರು, ಎಲ್ಲ ವರ್ಗದವರು, ಎಲ್ಲ ಎಲ್ಲ ರೀತಿಯಲ್ಲಿ ಬಂದು ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತೀವಿ. ಅವತ್ತಿನ ಕಾರ್ಯಕ್ರಮ ಅವ್ರದ್ದು ಕೂಡ ಮೆರವಣಿಗೆ ಕೂಡ ಇರುತ್ತೆ. ಆ ಮೆರವಣಿಗೆಯಲ್ಲೆಲ್ಲ ಭಾಗವಹಿಸಿ ಅಂತ ಹೇಳಿ ಕೇಳ್ಕೊಳ್ತೀವಿ.
ವೀರಶೈವ ಸಮಾಜದ ಕಾರ್ಯದರ್ಶಿ ಎಡೆಹಳ್ಳಿ ಆರ್ ಮಂಜುನಾಥ್ ಮಾತನಾಡಿ, ಸಕಲೇಶಪುರದಲ್ಲಿ ಸಾಂಸ್ಕೃತಿಕ ವಿನಿಮಯ ಮಾಡುವ ವಿಶೇಷ ವೇದಿಕೆಯನ್ನು ವಿವಿಧ ಸಂಘಟನೆಗಳ ಸಹಾಯದಿಂದ ಸಾರ್ವಜನಿಕರ ಬೆಂಬಲದೊಂದಿಗೆ ಫೆಬ್ರವರಿ ಏಳರ ಶುಕ್ರವಾರ ಸಂಜೆ ಐದು ಗಂಟೆಗೆ ಸಕಲೇಶಪುರದ ಎಪಿಎಂಸಿ ಆವರಣದಲ್ಲಿ ದೇಶೀಯ ಕಲೆಗಳನ್ನು ಪ್ರದರ್ಶಿಸಿ ಜೊತೆಗೆ ವಿದೇಶಿ ಕಲೆಗಳನ್ನು ಪರಿಚಯಿಸುವ ಸುಂದರ ಕಾರ್ಯಕ್ರಮ ಇದಾಗಿದ್ದು, ಮೋಹನ್ ಆಳ್ವರವರು ಹಲವಾರು ವರ್ಷಗಳಿಂದ ಶಿಕ್ಷಣ ಸಂಸ್ಥೆಯಲ್ಲಿ ಕಲೆಯಲ್ಲಿ ಆಸಕ್ತಿ ಇರುವ ವಿದ್ಯಾರ್ಥಿಗಳನ್ನು ಒಟ್ಟುಗೂಡಿಸಿ ತರಬೇತಿ ನೀಡಿ ನಾಡಿನಾದ್ಯಂತ ಸಂಚರಿಸಿ ಭಾರತೀಯ ಧರ್ಮ ಮತ್ತು ಸಂಸ್ಕೃತಿಯ ಕಲೆಗಳನ್ನು ಪ್ರದರ್ಶಿಸಿ ಕಲೆಯ ಪುನರುತ್ಥಾನ ಮಾಡುತ್ತಿರುವ ಕಾರ್ಯ ಶ್ಲಾಘನೀಯವಾದುದು ಎಂದರು. ಅದೇ ರೀತಿ ತಾಲೂಕಿನ ಒಕ್ಕಲಿಗರ ಸಂಘ ಹಾಗೂ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ವತಿಯಿಂದ ಫೆಬ್ರವರಿ ಹದಿಮೂರರಿಂದ ಹದಿನೈದರವರೆಗೆ ನಡೆಯುತ್ತಿರುವ ಗುರು ತೋರಿದ ದಾರಿ, ತಿಂಗಳ ಮಾಮನ ತೇರು ಹಾಗೂ ನಾಡಪ್ರಭು ಕೆಂಪೇಗೌಡರ ಕಂಚಿನ ಪ್ರತಿಮೆ ಅನಾವರಣ ಕಾರ್ಯಕ್ರಮ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಹೇಮಾವತಿ ನದಿ ದಡೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಯೋಜನೆ ಮಾಡಿರುವ ಗಂಗಾರತಿಯ ವಿಶೇಷ ಕಾರ್ಯಕ್ರಮದಲ್ಲಿ ಹಾಗೂ ಎಲ್ಲ ಕಾರ್ಯಕ್ರಮಗಳಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜ ಬಾಂಧವರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕೆಂದು ಮನವಿ ಮಾಡಿದರು.
ಗೊತ್ತಾಗುತ್ತೆ. ಅದು ವಿಶೇಷವಾಗಿ ಸಕಲೇಶಪುರದಲ್ಲಿ ಬಹಳ ಒಂದು ವಿಜೃಂಭಣೆಯಿಂದ ಆಯೋಜನೆಗೊಂಡು ಕಾರ್ಯಕ್ರಮ ಐದು ಹದಿನೈದಕ್ಕೆ ಏನು ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗಿ ಕೇವಲ ಮೂವತ್ತು ನಿಮಿಷದ ವೇದಿಕೆ ಕಾರ್ಯಕ್ರಮದ ನಂತರ ಮೂರು ಗಂಟೆ ಹದಿನೈದು ನಿಮಿಷಗಳ ಸಾಂಸ್ಕೃತಿಕ ವೈಭವ ನಮ್ಮ ಸಕಲೇಶಪುರದ ಮಹಾಜನತೆಗೆ ನೋಡಲಿಕ್ಕೆ, ಆನಂದಿಸಲಿಕ್ಕೆ, ಕಣ್ತುಂಬಿಕೊಳ್ಳಿಕ್ಕೆ ಒಂದು ಅನುಕೂಲಕರವಾದ ಸಂಗತಿಯಾಗಿದೆ. ದಯಮಾಡಿ ನಾವು ಮಲೆನಾಡು ವೀರಶೈವ ಸಮಾಜ ಸಕಲೇಶಪುರ ನಮ್ಮ ಸಮಾಜ ಬಾಂಧವರು ಹಾಗೂ ಸರ್ವ ಸಮಾಜ ಬಾಂಧವರನ್ನ ಈ ಕಾರ್ಯಕ್ರಮಕ್ಕೆ ಸಮಯಕ್ಕೆ ಮುಂಚಿತವಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಮೊದಲೇ ಬಂದು ತಮ್ಮ ಸ್ಥಳವನ್ನು ಕಾಯ್ದಿರಿಸಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ.
ಅಕ್ಕಮಹಾದೇವಿ ಮಹಿಳಾ ಸಂಘದ ತಾಲೂಕು ಅಧ್ಯಕ್ಷೆ ಕೋಮಲ ದಿನೇಶ್ ಮಾತನಾಡಿ, ಸಕಲೇಶಪುರದಲ್ಲಿ ಇಂತಹ ಕಾರ್ಯಕ್ರಮಗಳು ನಡೆಯುವುದು ನಮ್ಮ ಸೌಭಾಗ್ಯ. ನಮ್ಮ ಸಮಾಜದ ಮಹಿಳೆಯರು ಸೇರಿದಂತೆ ತಾಲೂಕಿನ ಎಲ್ಲ ಸಮುದಾಯದ ಮಹಿಳೆಯರು ಈ ಎಲ್ಲ ಕಾರ್ಯಕ್ರಮಗಳಿಗೆ ಭಾಗವಹಿಸುವಂತೆ ಮನವಿ ಮಾಡಿದರು.
ಪುತ್ಥಳಿ ಕಾರ್ಯಕ್ರಮವನ್ನು ನಮ್ಮ ಸಕಲೇಶಪುರದಲ್ಲಿ ಆ ಒಂದು ಪುತ್ಥಳಿಯನ್ನು ಹನ್ನೆರಡು, ಹದಿಮೂರು, ಹದಿನಾಲ್ಕು ಭಾಳ ವಿಜೃಂಭಣೆಯಿಂದ ಆಯೋಜಿಸಿ ಆಯೋಜಿಸಿರುತ್ತಾರೆ. ಹಾಗೆ ಪ್ರಥಮ ಬಾರಿಗೆ ನಾವು ಅದನ್ನು ಇದುವರೆಗೂ ನೋಡಿಲ್ಲ. ಹೇಮಾವತಿ ನದಿ ಹತ್ರ ಒಂದು ಗಂಗಾರತಿ ಅಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅದನ್ನು ಸಮೇತ ನಾವು ಆ ಮೂರು ದಿನ ಏನೊಂದು ಕಾರ್ಯಕ್ರಮ ಇದೆ, ಅದನ್ನು ನಾವು ಎಲ್ಲ ಸಮಾಜ ಬಾಂಧವರು ಅದು ಮೂರೂ ದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಒಂದು ಅದರಲ್ಲಿ ಬೆಂಬಲವನ್ನು ನಾವೆಲ್ಲರೂ ಸೇರಿ ಕೊಡೋಣ ಅಂತ ಕೇಳ್ಕೊಳ್ತೀನಿ. Thank you.
ಪತ್ರಿಕಾಗೋಷ್ಠಿಯಲ್ಲಿ ಯುವ ವೇದಿಕೆ ಅಧ್ಯಕ್ಷ ಎಚ್ಪಿ ಶಶಿಕುಮಾರ್ ಸ್ವಾಮಿ ಮಳಲಿ, ಗಾಯತ್ರಿ ಮುರುಗೇಶ್, ಸಂಗಪ್ಪ ಹಾಗೂ ಕಾರ್ಯಕಾರಿ ಮಂಡಳಿ ಎಲ್ಲಾ ಸದಸ್ಯರು ಇದ್ದರು. M B Umesh, TV forty six Malenadu news, Sakleshpur.